ಇದೇ ಮಾಲಂಗಿ ಮಡುವಿನ ಸುರುಳಿ ಸ್ನೇಹಿತರೆ. ಇವಾಗ ನೋಡ್ತಾ ಇದ್ದಾರಲ್ಲ, ಇದೇ ಮಾಲಂಗಿ ಮಡುವಿನ ಸುರುಳಿ ನೋಡಿ. ಸುರುಳಿ ಸುತ್ಕ ಸುತ್ಕೊಂಡು ಹೋಗ್ತಾ ಇದೆಯಲ್ಲ, ಇದೇ ಮಾಲಂಗಿ ಮಡುವಿನ ಸುರುಳಿ ಅಂತ. ಇದು ಐತಿಹಾಸಿಕ ಸ್ಥಳವಾಗಿದೆ. ಈ ಮಹಾರಾಜರು ಆಲ್ಮೇಲಮ್ಮನ್ನ ಮೈಸೂರು ಅರಮನೆಯಿಂದ ಓಡಿಸ್ಕೊಂಡು ಬಂದಾಗ ಅವಳು ದಾರಿ ಕಾಣದೇನೆ ಈ ಮಾಲಂಗಿ ಮಡುವಿನ ಮಟ್ಟ ಬಂದು ಮುಂದಕ್ಕೆ ಬಂದರೆ ರಾಜ ನನ್ನ ಅತ್ಯಾಚಾರ ಮಾಡಿಬಿಡ್ತಾನೆ ಅಂತೇಳಿ ಅವಳಿಗೆ ದಾರಿನೇ ಗೊತ್ತಾಗದೆ ಈ ಮಾಲಂಗಿ ಮಡುವು ಅಂತ ಇದೆಯಲ್ಲ, ಇಲ್ಲೇ ಅವಳು ಮುಳುಗಿ ಆತ್ಮಹತ್ಯೆ ಮಾಡಿಕೊಂಡ್ಲು. ಇದು ಐತಿಹಾಸಿಕ ಸ್ಥಳವಾಗಿದೆ. ಸಾಯ್ಬೇಕಾದ್ರೆ ಆಲ್ಮೇಲಮ್ಮ ತಲಕಾಡು ಮರಳಾಗಿ ಮಾಲಂಗಿ ಮಡುವಾಗಿ ಮೈಸೂರು ರಾಜರಿಗೆ ಮಕ್ಕಳಿಲ್ಲದಾಗಲಿ ಅಂತೇಳಿ ಶಾಪ ಕೊಟ್ಬಿಟ್ಟು ಈ ಮಡುವಿನಲ್ಲಿ ಮುಳುಗಿ ಸತ್ಲು. ಆಗ ಅರಮನೆ ರಾಜರು, ಸೇನಾಧಿಪತಿಗಳು ಇವರೆಲ್ಲ ಆಲ್ಮೇಲಮ್ಮ ಸತ್ತೋಗ್ಬಿಟ್ಲು, ನನ್ನ ಕೈಗೆ ಸಿಕ್ಕಲಿಲ್ಲ ಅಂತೇಳಿ ಹಿಂದಕ್ಕೆ ವಾಪಸ್ಸು ಕುದುರೆ ಮೇಲೆ ಹತ್ಕೊಂಡು ಹೊಂಟದ್ದು. ಆ ತವಿಂದ ಇಲ್ಲಿವರೆಗೂ ಮೈಸೂರು ರಾಜರಿಗೆ ಸ್ವಂತ ಹೆಂಡ್ತಿಗೆ ಮಕ್ಕಳಾಗಲ್ಲ, ಮತ್ತು ಸ್ವಂತ ಮಗನೂ ಇಲ್ಲ, ದತ್ತು ಮಕ್ಕಳು ಮಾತ್ರ ಮಕ್ಕಳಾಗ್ತವೆ. ಅದು ಪುರಾಣದಿಂದ ಬಂದಿರುವಂಥ ಒಂದು ವಿಚಾರ. ಸ್ನೇಹಿತರೆ, ಈ ಮಾಲಂಗಿ ಮಡುನ ಎಲ್ಲ ಅಚ್ಚುಕಟ್ಟಾಗಿ ವೀಕ್ಷಣೆ ಮಾಡ್ತಾಯಿದ್ದೀರಾ. ಈ ಮಾಲಂಗಿ ಮಡು ತಮಗೆ ಯಾರ್ಯಾರು ನೋಡಿಲ್ವೋ ಅವರೆಲ್ಲ ನೋಡ್ಕೊಳ್ಳಿ. ಇದನ್ನೇ ಒಂದು ಮಾಲಂಗಿ ಮಡು ಅಂತ ತಿಳ್ಕೊಂಡು ಒಂದು ಸ್ವಲ್ಪ ನೀವು ಖುಷಿ ಪಡಿ. ನೋಡಿ, ಇದೆಲ್ಲ ನೀರಿಗೆ. ಇದು ತ್ರಿವೇಣಿ ಸ್ಫಟಿಕ ಅಂತ ಹೇಳ್ಬೋದು. ಕಾವೇರಿ, ಕಪಿಲ ಮತ್ತು ಟಿ ನರಸೀಪುರದಲ್ಲಿ ಉದ್ಭವ ಆಗುವಂಥ ಒಂದು ಸ್ಫಟಿಕ ಸರೋವರ ಅಂತೇಳಿ ಅಲ್ಲಿ ಸೃಷ್ಟಿ ಆಯ್ತದೆ. ಮೂರು ನದಿಗಳನ್ನು ಸೇರ್ಕೊಂಡು ಇಲ್ಲಿ ಮಿಕ್ಸ್ ಆಯ್ತವೆ. ನರಸೀಪುರದಲ್ಲಿ ಮಿಕ್ಸ್ ಆಯ್ತವೆ, ಇಲ್ಲಿ ಮಾಲಂಗಿ ಮಡು ತನಕ ಬಂದಾಗ ಇನ್ನೂ ಎಲ್ಲ ಮಿಕ್ಸ್ ಆಯ್ತವೆ. ಹಾಗಾಗಿ ಇದು ತುಂಬ ಒಂದು ಪ್ರೇಕ್ಷಣೀಯ ಸ್ಥಳವಾಗಿದೆ. ಮೊದಲು ನಾವು ಚಿಕ್ಕವರಾಗಿದ್ದಾಗ ಈ ಮಾಲಂಗಿ ಮಡು ತುಂಬ ಚೆನ್ನಾಗಿ ಕಾಣ್ತಾ ಇತ್ತು ಸ್ನೇಹಿತರೆ. ಇವಾಗ ಒಂದು ಸ್ವಲ್ಪ ದೊಡ್ಡ ಹೊಳೆ ಬಂದು ಪ್ರವಾಹ ಬಂದು ಎಲ್ಲ ಕೆಳಗಡೆ ಬಿದ್ದೋಗ್ಬಿಟ್ಟು ಈ ಲೆವೆಲ್ ಬಂದಿದೆ ನೋಡಿ. ಇಲ್ಲೆಲ್ಲ ಬಿದ್ದು ಎಲ್ಲ ಕಸ್ಕ ಕಸ್ಕೊಂಡು ಈ ಥರ ಆಗ್ಬಿಟ್ಟಿದೆ. ಹಾಗಾಗಿ ಹೇಳ್ಕೊಳ್ಳೋಕ್ಕೆ ನಮಗೆ ನಾಚಿಕೆ ಆಗ್ತಾಯಿದೆ. ಈ ಮಾಲಂಗಿ ಮಡು ಕಡೆ ಯಾವುದೇ ಮಿನಿಸ್ಟರ್ ಆಗಲಿ ಯಾರೇ ಆಗಲಿ ಇದ್ರ ಕಡೆ ಗಮನ ಹರಿಸಿಲ್ಲ. ಈ ವಾಡೆಗಳೆಲ್ಲ ಕಳೆದು ಕಳೆದು ಬೀಳ್ತಾ ಇದ್ದಾವೆ. ಈ ಮಟ್ಟಕ್ಕೆ ಆಗಿದೆ ಸ್ನೇಹಿತರೆ.
ಏನು ಮಾಡೋಕ್ಕಾಗಲ್ಲ. ಇಲ್ಲಿ ಒಂದು ಸೇತುವೆ ಆಗಲಿ ಇನ್ನೊಂದಾಗಲಿ ತಡೆಗೋಡೆಗಳನ್ನ ನಿರ್ಮಾಣ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಆಳವಾಗಿದೆ ಇಲ್ಲಿ ಸ್ನೇಹಿತರೆ. ಹಾಗಾಗಿ ಇದ್ದ ಮಟ್ಟಿಗೆ ಹೆಂಗೋ ನಮ್ಮ ತಲೆ ನೋಡ್ತಾ ಮುಂದಿನ ತಲೆ ಎಲ್ಲಿ ಗಂಟ ನೋಡ್ತಾರೋ ಗೊತ್ತಿಲ್ಲ. ನೋಡಿ, ಆಚೆ ಕಾಣಾಗಿದೆ ತಲಕಾಡು ಮರಳು ನೋಡಿ, ಮರಳಿದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ, ಸೂಪರಾಗಿದೆ. ಹಾಂ, ಈ ವಿಡಿಯೋಗಳನ್ನ ಯಾರು ನೋಡ್ತೀರಾ ಅವರೆಲ್ಲ ಒಂದು ಲೈಕು ಕಮೆಂಟು ಕೊಟ್ಟು ನಮಗೆ ಸಪೋರ್ಟ್ ಮಾಡಿ ಸ್ನೇಹಿತರೆ. ತಮಗೆ ತುಂಬ ಹೃದಯ ಧನ್ಯವಾದಗಳು. ಮತ್ತು ನಾನು ಅತಿ ಸಿದ್ಧಲೇ ಸದ್ಯದಲ್ಲೇ ಇನ್ನೊಂದು ವಿಡಿಯೋ ಫ್ಲ್ಯಾಶ್ ಮಾಡ್ತೀನಿ, ನೋಡ್ತಾ ಇರಿ, ಎಂಜಾಯ್ ಮಾಡಿ.